ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಪಾಂಡವರೆಂದರೆ ಯುಧಿಷ್ಠಿರ, ಭೀಮ, ಅರ್ಜುನ, ನಕುಲ ಮತ್ತು ಸಹದೇವ. ಈ ಐದು ಜನ ಪಾಂಡವರಲ್ಲಿ ಸಹದೇವ ಅತ್ಯಂತ ಕಿರಿಯ ಸಹೋದರ. ಸಹದೇವನು ತನ್ನ ತಂದೆಯ ಮೆದುಳನ್ನೇ ತಿನ್ನುತ್ತಾನೆ ಎಂದು ಮಹಾಭಾರತ ಕತೆ ಹೇಳುತ್ತದೆ. ಇದರ ಹಿಂದಿನ ರಹಸ್ಯವೇನು? ಸಹದೇವ ತನ್ನ ತಂದೆಯ ಮೆದುಳನ್ನು ತಿನ್ನಲು ಕಾರಣವಾದರೂ ಏನು? ಇದರ ಹಿಂದಿದೆ ಅಚ್ಚರಿಯ ಕತೆ. ತಂದೆಯ ಮೆದುಳನ್ನೇ ತಿಂದ ಸಹದೇವ. ಪಾಂಡವರ ತಂದೆ. ಮಹಾಭಾರತದಲ್ಲಿ ಸಹದೇವ ಮತ್ತು ಪಾಂಡು. ಸ್ನೇಹಿತರೆ, ಮಹಾಭಾರತವು ಹಿಂದೂ ಧರ್ಮದ ಒಂದು ಪವಿತ್ರ ಗ್ರಂಥವಾಗಿದ್ದು, ಇದರಲ್ಲಿ ಅನೇಕ ಕತೆಗಳು ಮತ್ತು ರಹಸ್ಯಗಳನ್ನು ಮರೆ ಮಾಡಲಾಗಿದೆ. ಸಾಮಾನ್ಯವಾಗಿ ಜನರು ಮಹಾಭಾರತವನ್ನು ಕೌಟುಂಬಿಕ ಕಲಹದ ಕಥೆಯೆಂದು ವ್ಯಾಖ್ಯಾನಿಸುತ್ತಾರೆ. ಆದರೆ ಈ ಧಾರ್ಮಿಕ ಪುಸ್ತಕದಲ್ಲಿ ನೀವು ಕುಟುಂಬ ವೈಷಮ್ಯ, ಪರಸ್ಪರ ಪ್ರೀತಿ, ದ್ವೇಷ, ನಂಬಿಕೆ, ಕೋಪ ಮತ್ತು ಭಾವನೆಗಳ ಸಂಗ್ರಹಕ್ಕೆ ಕಾರಣವನ್ನು ಸಹ ತಿಳಿದುಕೊಳ್ಳಬಹುದು. ಸ್ನೇಹಿತರೆ, ಮಹಾಭಾರತಕ್ಕೆ ಸಂಬಂಧಿಸಿದ ಅನೇಕ ಕಥೆಗಳು ಮಹಾಭಾರತ ಗ್ರಂಥದಲ್ಲಿ ಉಲ್ಲೇಖಿಸಲ್ಪಟ್ಟಿಲ್ಲ ಮತ್ತು ಕೆಲವೇ ಕೆಲವು ಜನರಲ್ಲಿ ಮಾತ್ರ ಅವುಗಳ ಬಗ್ಗೆ ತಿಳಿದಿದೆ. ಸ್ನೇಹಿತರೆ, ಯಾರೆಲ್ಲ ಹೊಸಬ್ರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲಿ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಮಹಾಭಾರತದ ಕಥೆಯ ಪ್ರಕಾರ ಪಾಂಡವರ ಕಿರಿಯ ಸಹೋದರ ಸಹದೇವ ತನ್ನ ಸ್ವಂತ ತಂದೆ ಪಾಂಡುವಿನ ಮೆದುಳನ್ನು ತಿನ್ನುತ್ತಾನೆ. ಸಹದೇವನಿಗೆ ಭವಿಷ್ಯವನ್ನು ನೋಡುವ ಸಾಮರ್ಥ್ಯವೂ ಇತ್ತು. ಆದ್ದರಿಂದ ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಸರಿಯಾದ ಸಮಯವನ್ನು ತಿಳಿಯಲು ದುರ್ಯೋಧನನು ಅವನ ಬಳಿಗೆ ಬಂದನು. ದುರ್ಯೋಧನನು ನಮ್ಮ ದೊಡ್ಡ ಶತ್ರು ಎಂದು ಸಹದೇವನಿಗೆ ತಿಳಿದಿತ್ತು ಮತ್ತು ನಂತರ ಅವನು ಯುದ್ಧವನ್ನು ಪ್ರಾರಂಭಿಸಲು ಸರಿಯಾದ ಸಮಯವನ್ನು ಸಹ ಹೇಳಿದನು. ಸ್ನೇಹಿತರೆ, ಪಾಂಡು ರಾಜನು ಋಷಿ ಕಿಂದಮನಿಂದ ನೀನು ಮಹಿಳೆಯೊಂದಿಗೆ ಸಂಭೋಗಿಸಿದರೆ ಆ ಸಮಯದಲ್ಲಿ ನೀನು ಸಾವನ್ನಪ್ಪುತ್ತೀಯ ಎಂದು ಶಾಪವನ್ನು ಪಡೆದಿದ್ದನು. ಪಾಂಡು ಮಹಾರಾಜನು ತನ್ನ ಮಡದಿಯರಾದ ಕುಂತಿ ಮತ್ತು ಮಾದ್ರಿಯೊಂದಿಗೆ ಎಂದಿಗೂ ಸಂಬಂಧವನ್ನು ಇಟ್ಟುಕೊಳ್ಳದಿರಲು ಇದು ಕೂಡ ಒಂದು ಕಾರಣ. ದೇವತೆಗಳ ಮೂಲಕ ಕುಂತಿಯು ಯುಧಿಷ್ಠಿರ, ಭೀಮ ಮತ್ತು ಅರ್ಜುನನನ್ನು ಪುತ್ರನಾಗಿ ಪಡೆದುಕೊಂಡಳು. ಮತ್ತೊಂದೆಡೆ ಮಾದ್ರಿಯು ಮಂತ್ರವಿದ್ಯೆಯಿಂದ ನಕುಲ ಮತ್ತು ಸಹದೇವನೆನ್ನುವ ಮಕ್ಕಳನ್ನು ಪಡೆದುಕೊಂಡಳು. ಸ್ನೇಹಿತರೆ, ಜನಪ್ರಿಯ ಕಥೆಯ ಪ್ರಕಾರ ಪಾಂಡು ಇಂದ್ರಿಯ ನಿಗ್ರಹವನ್ನು ಅನುಸರಿಸಿದನು. ಆದರೆ ಒಮ್ಮೆ ಅವನು ತನ್ನ ಸುಂದರ ಮಡದಿ ಮಾದ್ರಿಯನ್ನು ನೋಡಿದಾಕ್ಷಣ ಆಕೆಯೊಂದಿಗೆ ಸಂಭೋಗಿಸುವ ಬಯಕೆಯಾಯಿತು. ಈ ಸಮಯದಲ್ಲಿ ರಾಜ ಪಾಂಡು ತನ್ನ ಮಡದಿ ಮಾದ್ರಿಯನ್ನು ತಬ್ಬಿಕೊಂಡ ತಕ್ಷಣ ಅದೇ ಸಮಯದಲ್ಲಿ ಸಾವು ಅವನನ್ನು ತನ್ನ ಕುಣಿಕೆಯಲ್ಲಿ ಕಟ್ಟಿಹಾಕಿತ್ತು. ಸಾವು ತನ್ನತ್ತ ಸಮೀಪಿಸುತ್ತಿರುವುದನ್ನು ಕಂಡ ಪಾಂಡು ತನ್ನ ಐವರು ಮಕ್ಕಳನ್ನು ಕರೆದು ನನ್ನ ಮೆದುಳನ್ನು ತಿನ್ನುವಂತೆ ಕೇಳಿದನು. ಅದನ್ನು ಕೇಳಿದ ಪುತ್ರರು ಆಶ್ಚರ್ಯಚಕಿತರಾದರು ಮತ್ತು ಯಾರೂ ಇದನ್ನು ಸ್ವೀಕರಿಸಲಿಲ್ಲ. ಆದರೆ ಕಿರಿಯ ಮಗ ಸಹದೇವನು ತನ್ನ ತಂದೆಯ ಆಜ್ಞೆಯ ಮೇರೆಗೆ ಮೆದುಳನ್ನು ತಿನ್ನಲು ಒಪ್ಪಿಕೊಂಡನು. ಸ್ನೇಹಿತರೆ, ಸಹದೇವನು ತನ್ನ ತಂದೆ ಪಾಂಡುವಿನ ಮೆದುಳನ್ನು ತಿಂದ ಕೂಡಲೇ ಆತನಿಗೆ ಭೂತ, ಭವಿಷ್ಯತ್ತು ಮತ್ತು ವರ್ತಮಾನದ ಜ್ಞಾನ ದೊರೆಯಿತು. ಏಕೆಂದರೆ ಪಾಂಡು ರಾಜನಿಗೆ ಜ್ಞಾನದ ಭಂಡಾರವಿತ್ತು ಮತ್ತು ಅವನ ಮಕ್ಕಳು ಈ ಜ್ಞಾನವನ್ನು ಪಡೆಯಬೇಕೆಂದು ಬಯಸಿದ್ದನು. ಅದಕ್ಕಾಗಿಯೇ ಅವನು ತನ್ನ ಮೆದುಳನ್ನು ಮಕ್ಕಳಿಗೆ ತಿನ್ನಲು ಹೇಳಿದನು. ಸ್ನೇಹಿತರೆ, ತಂದೆಯಂತೆಯೇ ಸಹದೇವನು ಅಪಾರ ಜ್ಞಾನವನ್ನು ಪಡೆದುಕೊಂಡಿರುವುದರ ಹಿಂದೆ ಇದೊಂದು ರೋಚಕ ಕಥೆಯಿದೆ. ಪಾಂಡುವಿನ ಮೆದುಳನ್ನು ತಿಂದ ಕಾರಣ ಸಹದೇವ ಕೂಡ ತಂದೆಯಂತೆಯೇ ಮೂರು ಕಾಲಗಳ ಜ್ಞಾನವನ್ನು ಹೊಂದುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಪಾಂಡವರು ತನ್ನ ತಂದೆಯ ಮೆದುಳನ್ನು ತಿಂದ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ನಿಮ್ಮ ಅಮೂಲ್ಯವಾದ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಚಾನಲ್ಗೆ ಪ್ರೋತ್ಸಾಹ ನೀಡಲು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.